ಭಾರತೀಯ ರಾಜಕೀಯದಲ್ಲಿ RSS ಮತ್ತು ಬಿಜೆಪಿ ಸಿದ್ಧಾಂತಗಳನ್ನು ಅತ್ಯಂತ ಕಟುವಾಗಿ ಯಾವುದೇ ಮುಲಾಜಿಲ್ಲದೆ ವಿರೋಧ ಮಾಡುವ ನಾಯಕರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಹೆಸರು Digvijay Singh. ಅಂತಹ ನಾಯಕ ತಾವು ಯಾವ ಸಂಘಟನೆಯನ್ನ ವಿಷಕಾರಿ ಅಂತ ಕರೀತಾರೋ ಅದೇ ಸಂಘಟನೆಯ ಕಾರ್ಯಶೈಲಿ ಮತ್ತು ಸಂಘಟನಾ ಶಕ್ತಿಯನ್ನ ಹೊಗಳಿದ್ದು ದೇಶಾದ್ಯಂತ ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದೆ. ದೆಹಲಿಯಲ್ಲಿ Congress ಕಾರ್ಯಕಾರಿ ಸಮಿತಿ ಅಂದರೆ ಸಿಡಬ್ಲ್ಯೂಸಿ ಸಭೆ ನಡೀತಿರುವ ಹೊತ್ತಿನಲ್ಲೇ Digvijay Singh ಅವರು 1995ರ ಹಳೆಯ ಫೋಟೋವೊಂದನ್ನು ಹಂಚಿಕೊಂಡು ಬಿಜೆಪಿಯ ಸಾಂಸ್ಥಿಕ ಶಿಸ್ತನ್ನ ಪ್ರಶಂಸಿಸಿದ್ದು ಕೇವಲ ಹೊಗಳಿಕೆಯಲ್ಲ, ಬದಲಿಗೆ ತಮ್ಮದೇ ಪಕ್ಷಕ್ಕೆ ನೀಡಿದ ಕಟುವಾದ ಎಚ್ಚರಿಕೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಘಟನೆಯನ್ನ ವಿಶ್ಲೇಷಿಸುವ ಮೊದಲು Digvijay Singh ಅವರ ರಾಜಕೀಯ ನಿಲುವನ್ನ ಅರ್ಥ ಮಾಡ್ಕೊಳ್ಳೋದು ಅತ್ಯಗತ್ಯ. ಅವರು ಎಂದಿಗೂ ಹಿಂದುತ್ವ ರಾಜಕಾರಣದೊಂದಿಗೆ ರಾಜಿ ಮಾಡಿಕೊಂಡವರಲ್ಲ. ಸಿಎಎ ವಿರೋಧಿ ಹೋರಾಟಗಾರರ ಬಗ್ಗೆ ದೇಶದ ಅನೇಕ ಪ್ರಮುಖ ನಾಯಕರು ಮೌನ ವಹಿಸಿದಾಗ ಅಥವಾ ಅಳದು ತೂಗಿ ಮಾತನಾಡ್ತಾ ಇದ್ದಾಗ Digvijay Singh ಅವರು ಜೈಲಿನಲ್ಲಿರುವ ಮುಸ್ಲಿಂ ಪ್ರತಿಭಟನಾಕಾರರ ಪರವಾಗಿ ಧ್ವನಿ ಎತ್ತಿರುವ ಕೆಲವೇ ಕೆಲವು ಮಾಜಿ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು. ಅವರು RSS ಸಿದ್ಧಾಂತದ ವಿರೋಧಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರಿಂದ ಅವರ ಈ ಇತ್ತೀಚಿನ ಹೇಳಿಕೆಯನ್ನ ಪಕ್ಷಾಂತರದ ಮುನ್ಸೂಚನೆ ಅಥವಾ ಬಿಜೆಪಿ ಕಡೆಗಿನ ಒಲವು ಅಂತ ನೋಡೋದು ಮೂರ್ಖತನ ಆಗತ್ತೆ. ಬದಲಿಗೆ ಒಬ್ಬ ಅನುಭವಿ ಜನರಲ್ ತನ್ನ ಸೈನ್ಯಕ್ಕೆ ಶತ್ರುವಿನ ಯುದ್ಧ ತಂತ್ರದ ಬಲವನ್ನ ತೋರಿಸಿ ನಾವೂ ಹೀಗೆ ತಯಾರಾಗಬೇಕು ಅಂತ ಹೇಳುವ ರೀತಿ ಇದನ್ನ ನೋಡಬೇಕಿದೆ. Digvijay Singh ಅವರು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಂಚಿಕೊಂಡ ಫೋಟೋ 1995ರದ್ದು. ಗುಜರಾತ್ನಲ್ಲಿ ಕೇಶುಭಾಯಿ ಪಟೇಲ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ಸಮಾರಂಭ ಅದು. ಆ ಫೋಟೋದಲ್ಲಿ ಹಿರಿಯ ನಾಯಕ ಎಲ್.ಕೆ. ಅಡ್ವಾಣಿ ಕುರ್ಚಿ ಮೇಲೆ ಕುಳಿತಿದ್ರೆ, ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿ ಅವತ್ತು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ರು, ನೆಲದ ಮೇಲೆ ಸಾಮಾನ್ಯ ಕಾರ್ಯಕರ್ತನಂತೆ ಕುಳಿತಿದ್ದಾರೆ. ಈ ಚಿತ್ರವನ್ನ ಹಂಚಿಕೊಂಡ Digvijay Singh, ಇದು ಅತ್ಯಂತ ಪ್ರಭಾವಶಾಲಿ ಚಿತ್ರ. RSS ನ ಒಬ್ಬ ತಳಮಟ್ಟದ ಸ್ವಯಂ ಸೇವಕ ಮತ್ತು ಜನಸಂಘ ಬಿಜೆಪಿಯ ಕಾರ್ಯಕರ್ತ ನಾಯಕರ ಪಾದದ ಬಳಿ ನೆಲದ ಮೇಲೆ ಕೂತ್ಕೊಂಡು ಮುಂದೆ ಹೇಗೆ ರಾಜ್ಯದ ಮುಖ್ಯಮಂತ್ರಿ ಮತ್ತು ದೇಶದ ಪ್ರಧಾನಿ ಆಗ್ತಾರೆ ಅನ್ನೋದು ಆಶ್ಚರ್ಯಕರ. ಇದೇ ಸಂಘಟನೆಯ ಶಕ್ತಿ, ಜೈ ಸಿಯಾರಾಮ್ ಅಂತ ಬರ್ಕೊಂಡಿದ್ದಾರೆ. ಈ ಪೋಸ್ಟ್ನಲ್ಲಿ ಅವರು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಟ್ಯಾಗ್ ಮಾಡಿರೋದು ಮಹತ್ವದ ಸೂಚನೆಯಾಗಿದೆ. ಈ ಹೇಳಿಕೆಗೆ Congress ಪಕ್ಷದ ಒಳಗಿನಿಂದಲೇ ತೀವ್ರ ವಿರೋಧ ವ್ಯಕ್ತವಾಗಿದೆ. Congress ವಕ್ತಾರ ಪವನ್ ಖೇರಾ ಅವರು ಈ ಬಗ್ಗೆ ಪ್ರತಿಕ್ರಿಯಿಸ್ತಾ, ಗಾಂಧೀಜಿಯನ್ನ ಕೊಂದ ಗೋಡ್ಸೆಯ ಸಂಘಟನೆಯಿಂದ ಕಲಿಯೋಕೇನಿದೆ, ಗಾಂಧೀಜಿಯವರಿಂದ ಸ್ಥಾಪಿತವಾದ ಪಕ್ಷಕ್ಕೆ ಗೋಡ್ಸೆ ಆರಾಧಕರಿಂದ ಪಾಠ ಕಲಿಯೋ ಅಗತ್ಯ ಇಲ್ಲ ಅಂತ ತಿರುಗೇಟನ್ನ ನೀಡಿದ್ದಾರೆ. ಖೇರಾ ಅವರ ಮಾತು ಭಾವನಾತ್ಮಕವಾಗಿ ಮತ್ತು ಸೈದ್ಧಾಂತಿಕವಾಗಿ ಸರಿ ಇರಬಹುದು, ಆದರೆ Digvijay Singh ಅವರು ಪ್ರಸ್ತಾಪ ಮಾಡ್ತಿರೋದು ಸಂಘಟನಾ ಚೌಕಟ್ಟಿನ ಬಗ್ಗೆನೇ ಹೊರತು ಸಿದ್ಧಾಂತದ ಬಗ್ಗೆ ಅಲ್ಲ ಅನ್ನೋದನ್ನ ಪಕ್ಷದ ನಾಯಕತ್ವ ಅರ್ಥ ಮಾಡ್ಕೊಳ್ಬೇಕಿದೆ. ಬಿಜೆಪಿ ಈ ಅವಕಾಶವನ್ನ ಬಳಸಿಕೊಂಡು ರಾಹುಲ್ ಗಾಂಧಿ ಅವರ ನಾಯಕತ್ವದ ಬಗ್ಗೆ ವ್ಯಂಗ್ಯವಾಡಿದೆ. ಬಾರಾಕ್ ಒಬಾಮಾ ಅವರ ಪುಸ್ತಕದ ಸಾಲುಗಳನ್ನು ಉಲ್ಲೇಖಿಸಿ ರಾಹುಲ್ ಗಾಂಧಿ ಅವರಲ್ಲಿ ವಿಷಯದ ಬಗ್ಗೆ ಆಳವಾದ ಜ್ಞಾನವಿಲ್ಲ ಅಂತ ಟೀಕಿಸಿದೆ. ಆದರೆ Digvijay Singh ಅವರ ಉದ್ದೇಶ ಬಿಜೆಪಿಯನ್ನ ಹೊಗಳೋದಕ್ಕಿಂತ ಹೆಚ್ಚಾಗಿ Congress ಪಕ್ಷದ ಸಾಂಸ್ಥಿಕ ದೌರ್ಬಲ್ಯಗಳತ್ತ ಬೆರಳು ಮಾಡೋದೇ ಆಗಿತ್ತ.
Digvijay Singh ಅವರು ತಮ್ಮ ಸ್ಪಷ್ಟೀಕರಣದಲ್ಲಿ ಅತ್ಯಂತ ಮುಖ್ಯವಾದ ಮಾತೊಂದನ್ನ ಹೇಳಿದ್ದಾರೆ. Congress ಒಂದು ಚಳುವಳಿ ಆಧಾರಿತ ಪಕ್ಷ, ಆದರೆ ಆ ಚಳುವಳಿಯನ್ನ ಮತಗಳನ್ನಾಗಿ ಪರಿವರ್ತಿಸುವಲ್ಲಿ ನಾವು ವಿಫಲರಾಗ್ತಿದ್ದೇವೆ ಅಂತ ಅವರು ಒಪ್ಕೊಂಡಿದ್ದಾರೆ. ಭಾರತ್ ಜೋಡೋ ಯಾತ್ರೆಯಂತಹ ಬೃಹತ್ ಚಳುವಳಿಗಳು ನಡೆದ್ರು ಚುನಾವಣೆಗಳಲ್ಲಿ ಅದು ನಿರೀಕ್ಷಿತ ಫಲಿತಾಂಶ ನೀಡದೇ ಇರೋಕೆ ಕಾರಣ ಬೂತ್ ಮಟ್ಟದ ಸಂಘಟನೆ ಇಲ್ಲದೆ ಇರೋದು. RSSನ ಬಲವಿರೋದೇ ಅಲ್ಲಿ. ಅದನ್ನ ಕಲೀರಿ ಅಂತ ಹೇಳೋದನ್ನ ತಪ್ಪು ಅಂತ ಭಾವಿಸ್ಬೇಕಿಲ್ಲ. ಈ ಹಿಂದೆ ಡಿಸೆಂಬರ್ 19ರಂದು ಕೂಡ ಸಿಂಗ್ ಅವರು ರಾಹುಲ್ ಗಾಂಧಿ ಅವರಿಗೆ ಸಲಹೆ ನೀಡಿದ್ರು. ನಿಮ್ಮ ಸಾಮಾಜಿಕ ಕಳಕಳಿ ಸರಿ, ಆದ್ರೆ ಪಕ್ಷದ ಅಧಿಕಾರ ವಿಕೇಂದ್ರೀಕರಣವಾಗಬೇಕು ಅಂತ ಅವರು ಹೇಳಿದ್ರು. ಈಗಿನ ಟ್ವೀಟ್ ಕೂಡ ಅದರ ಮುಂದುವರಿದ ಭಾಗವಾಗಿದೆ. ಎಲ್ಲವೂ ದೆಹಲಿಯಿಂದಲೇ ನಿಯಂತ್ರಣವಾಗುವ ಬದಲು ಪ್ರಾದೇಶಿಕ ನಾಯಕರಿಗೆ ಮತ್ತು ತಳಮಟ್ಟದ ಕಾರ್ಯಕರ್ತರಿಗೆ ಹೆಚ್ಚಿನ ಅಧಿಕಾರ ಸಿಗಬೇಕು ಅನ್ನೋದು ಅವರ ವಾದ. ಸಿಡಬ್ಲ್ಯೂಸಿ ಸಭೆಯಲ್ಲಿ ನರೇಗಾ ಯೋಜನೆ, ನಿರುದ್ಯೋಗ ಮತ್ತು ಪ್ರಜಾಪ್ರಭುತ್ವದ ಮೇಲಿನ ದಾಳಿಗಳ ಬಗ್ಗೆ ಚರ್ಚೆಯಾಗ್ತಿದೆ. ಇವೆಲ್ಲವೂ ಗಂಭೀರ ವಿಷಯಗಳೇ. ಆದರೆ ಈ ವಿಷಯಗಳನ್ನ ಜನರ ಬಳಿ ತೆಗೆದುಕೊಂಡು ಹೋಗೋಕೆ ಬೇಕಾದ ನೆಟ್ವರ್ಕ್ ಅಥವಾ ಸಂಘಟನೆ ಶಿಥಿಲವಾಗಿದ್ರೆ ಎಷ್ಟೇ ಒಳ್ಳೆಯ ಅಜೆಂಡಾ ಇದ್ರೂ ಅದು ಮತಪೆಟ್ಟಿಗೆಗೆ ತಲುಪೋದಿಲ್ಲ. Digvijay Singh ಅವರು ಪಕ್ಷಕ್ಕೆ ಕನ್ನಡಿ ಹಿಡಿದಿದ್ದಾರೆ. ಆ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋದು ನಾಯಕತ್ವಕ್ಕೆ ಬಿಟ್ಟ ವಿಚಾರ. ಪವನ್ ಖೇರಾ ಅವರು ಹೇಳಿದಂತೆ RSSನ ಸಿದ್ಧಾಂತವನ್ನ Congress ತಿರಸ್ಕರಿಸಬೇಕು. ಆದರೆ ಒಂದು ನೋಂದಾಯಿತವಲ್ಲದ ಸಂಸ್ಥೆಯಾಗಿ ಜಗತ್ತಿನ ಅತಿದೊಡ್ಡ NGO ಅಂತ ಕರೆಸಿಕೊಳ್ಳುವ ಮಟ್ಟಿಗೆ RSS ಬೆಳೆದಿದೆ ಅಂತಂದ್ರೆ ಅವರ ಶಿಸ್ತು, ಸಂಘಟನೆ ಮತ್ತು ಕಾರ್ಯಕರ್ತರ ನಿರ್ವಹಣೆಯಲ್ಲಿ ಏನೋ ವಿಶೇಷತೆ ಇದೆ ಅನ್ನೋದನ್ನ ಒಪ್ಕೊಳ್ಳೇಬೇಕು. ರಾಹುಲ್ ಗಾಂಧಿ ಅವರ ಉದ್ದೇಶಗಳು ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಮೋದಿ ಅಮಿತ್ ಶಾ ಜೋಡಿಯ ಚುನಾವಣಾ ತಂತ್ರಗಾರಿಕೆಯನ್ನ ಎದುರಿಸೋಕೆ ಕೇವಲ ಭಾಷಣಗಳು ಸಾಕಾಗೋದಿಲ್ಲ. ಬೂತ್ ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಪಕ್ಷಕ್ಕೆ ಬದ್ಧರಾಗಿರುವ ಕೇಡರ್ ಬೇಕು. Digvijay Singh ಅವರು ಹೇಳ್ತಿರೋದು ಇದನ್ನೇ. ಅವರು ಮೋದಿ ಭಕ್ತರಾಗಿ ಬದಲಾಗಿದ್ದಾರೆ ಅಂತ ಹೇಳೋದು ಸುಲಭ. ಬದಲಿಗೆ ಪಕ್ಷ ತನ್ನ ದೌರ್ಬಲ್ಯವನ್ನ ಮುಚ್ಚಿಟ್ಟುಕೊಳ್ಳುವ ಬದಲು ಎದುರಾಳಿಯ ಬಲವನ್ನ ಅರ್ಥ ಮಾಡಿಕೊಂಡು ತನ್ನನ್ನ ತಾನು ಬಲಪಡಿಸಿಕೊಳ್ಬೇಕು ಅಂತ ಅವರು ಬಯಸ್ತಿದ್ದಾರೆ ಅಂತ ಅನ್ಸುತ್ತೆ. Digvijay Singh ಅವರ ಹೇಳಿಕೆಯನ್ನ ಬಂಡಾಯ ಅಂತ ಕರೆಯೋ ಬದಲು ಅದೊಂದು ಎಚ್ಚರಿಕೆಯ ಗಂಟೆ ಅಂತ ಕರೆಯೋದು ಸೂಕ್ತ. ಹೋರಾಟಗಾರರ ಪರ ನಿಲ್ಲುವ, ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಸದಾ ಧ್ವನಿ ಎತ್ತಿರುವ Digvijay Singh ಅವರ ಬದ್ಧತೆಯನ್ನ ಈ ಹಂತದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ತೋರಿಸಿದ 1995ರ ಫೋಟೋ ಕೇವಲ ಮೋದಿ ಅವರ ಏಳಿಗೆಯ ಕಥೆಯಲ್ಲ, ಅದು ಅಸಾಮಾನ್ಯ ಸಂಘಟನೆಯೊಂದು ಸಾಮಾನ್ಯನನ್ನ ಹೇಗೆ ಅಸಾಮಾನ್ಯನನ್ನಾಗಿ ಮಾಡಬಲ್ಲದು ಅನ್ನೋದರ ಸಾಕ್ಷಿ. ಅದಕ್ಕಾಗಿ ಆ ಸಂಘಟನೆ ಯಾವ ವಿಧಾನವನ್ನ ಅನುಸರಿಸ್ತು ಅನ್ನೋದು ಪ್ರತ್ಯೇಕ ಚರ್ಚೆಯ ವಿಚಾರ. ಆದರೆ ಆ ಸಂಘಟನೆ ಬಳಿ ತಳಮಟ್ಟದಲ್ಲಿ ಅಸಾಮಾನ್ಯ ಸಂಘಟನಾ ಶಕ್ತಿ ಇದೆ ಅನ್ನೋದು ಕೂಡ ವಾಸ್ತವ. Congress ಪಕ್ಷ ಮುಂಬರುವ ಬಂಗಾಳ, ಅಸ್ಸಾಂ, ಕೇರಳ ಮತ್ತು ತಮಿಳುನಾಡು ಚುನಾವಣೆಗಳನ್ನ ಎದುರಿಸಬೇಕಾದ್ರೆ ಕೇವಲ ಬಿಜೆಪಿಯ ಸಿದ್ಧಾಂತವನ್ನ ಟೀಕೆ ಮಾಡಿದ್ರೆ ಸಾಕಾಗೋದಿಲ್ಲ. ಬಿಜೆಪಿಯ ಚುನಾವಣಾ ಯಂತ್ರಕ್ಕೆ ಸರಿಸಮಾನವಾದ ಸಂಘಟನಾತ್ಮಕ ಪಡೆಯನ್ನ ಕಟ್ಟಬೇಕಿದೆ. ಜೈ ಸಿಯಾರಾಮ್ ಅಂತಾನೆ Digvijay Singh ಅವರು ರಾಹುಲ್ ಗಾಂಧಿ ಅವರಿಗೆ ಪರೋಕ್ಷವಾಗಿ ಹೇಳಿರೋದು ಇಷ್ಟೇ. ಸಿದ್ಧಾಂತದಲ್ಲಿ ನಾವು ಗಾಂಧಿ ಆಗಿರ್ಬೋದು, ಆದರೆ ಸಂಘಟನೆಯಲ್ಲಿ ನಾವು ಚುರುಕಾಗದೇ ಇದ್ರೆ ಗೆಲುವು ಮರೀಚಿಕೆಯಾಗಿಯೇ ಉಳಿಯುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.